ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಶ್ರೀ Basava Yogashrama, Basavabetta, Kappatagiri, Kadakol, Gadag district, Shirahatti taluk. ಆಶ್ರಮದಲ್ಲಿ ಹೆಲ್ತಿ ಡ್ರಿಂಕ್ಸ್, ಆರೋಗ್ಯಕರವಾದ ಜ್ಯೂಸನ್ನು ಬೆಳಗ್ಗೆ ಬೆಳಗ್ಗೆನೆ ಮಾಡುವಂಥ ವಿಧಾನವನ್ನು ತೋರಿಸ್ತಾ ಹೋಗ್ತೀನಿ. ತಪ್ಪದೇ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ. ತುಳಸಿ, ಬ್ರಾಹ್ಮಿ ಎಲೆ, ನ್ಯಾಚುರಲ್ ಹೈಬ್ರಿಡ್ ಬ್ರಾಹ್ಮಿ ಎಲೆ ಇದು. ಅದಕ್ಕಿಂತ ಜವಾರಿ ಬ್ರಾಹ್ಮಿ ಎಲೆ ಆದರೆ ತುಂಬ ಲಾಭ ಕೊಡ್ತಕ್ಕಂಥದ್ದು. ಹಾಗೆ ಕರಿಬೇವು, ಲಿಂಬು ಎಲೆ ಕೂಡ ಹಾಕಬಹುದು. ಜೊತೆಗೆ ಸ್ವಲ್ಪ ಬೆಲ್ಲ, ಪಾರಿಜಾತ ಎಲೆ, ಜೊತೆಗೆ ಕಲ್ಲಂಗಡಿ ಅಥವಾ ಸೀಬೆ ಹಣ್ಣನ್ನು ಕೂಡ ಹಾಕಬಹುದು ಈ ಜ್ಯೂಸಿಗೆ, ಈ ಪಾನೀಯಗೆ. ಇದನ್ನು ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ಎಲ್ಲವನ್ನು ಹಾಕಬೇಕು. ದೊಡ್ಡ ಪತ್ರೆ, ಬ್ರಾಹ್ಮಿ ಎಲೆ ಜವಾರಿದನ್ನೇ ಹಾಕ್ತಾಯಿದ್ದೀನಿ. ಹಾಗೆ ಪಾರಿಜಾತ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಕುಡಿ ಕುಡಿ ಹಾಕ್ಕೋಬೇಕು. ಕರಿಬೇವು, ಲಿಂಬು, ತುಳಸಿ, ದಾಸವಾಳ ಎಲ್ಲವನ್ನು ಹಾಕ್ಬಿಟ್ಟು ಜೊತೆಗೆ ನೀರು ಹಾಕುವ ಬದಲು ಕಲ್ಲಂಗಡಿ ಹಣ್ಣು ನೀರಿನಂಶ ಹೆಚ್ಚಾಗಿರೋದ್ರಿಂದ ಕಲ್ಲಂಗಡಿ ಹಣ್ಣನ್ನೇ ಹಾಕೋದು ಉತ್ತಮ. ಸ್ವಲ್ಪ ಗ್ರೈಂಡ್ ಮಾಡಿದ್ಮೇಲೆ ಸ್ವಲ್ಪ ಗ್ರೈಂಡ್ ಆದಮೇಲೆ ನೀರು ಹಾಕುವ ಬದಲು ಕಲ್ಲಂಗಡಿ ಹಣ್ಣು, ರುಚಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಪೂರ್ತಿಯಾಗಿ ನಯಸ್ಸಾಗುವವರೆಗೂ ರುಬ್ಬಬೇಕು. ಈಗ ಪೂರ್ತಿಯಾಗಿ ರೆಡಿ ಆಯಿತು. ಪೂರ್ತಿ ನೈಸ್ ಆಗುವವರೆಗೂ ರುಬ್ಕೋಬೇಕು, ಜಾಸ್ತಿ ನೀರು ಹಾಕ್ದಂಗೆ. ನೈಸ್ ಆದಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹೆಚ್ಚಿಗೆ ಹೆಚ್ಚಿಸ್ಕೋಬೇಕು ನೀರನ್ನು ಹಾಕಿ. ಸಿಹಿ ಕಡಿಮೆ ಆಗಿದೆ ಅಂದರೆ ಜೇನುತುಪ್ಪವನ್ನು ಕೂಡ ಸೇರಿಸ್ಕೋಬಹುದು. ನೀರನ್ನು ಹಾಕಿ ಹಾಕಿ ಒಂದು ಹದವಾಗಿ ಆಗುವ ಹಾಗೆ ಅದು ಪಾನಕವನ್ನು ರೆಡಿ ಮಾಡ್ಕೋಬೇಕು. ಜ್ಯೂಸ್ ಅಂತಲೇ ಹೇಳ್ಬೋದು ನಿಮ್ಮ ಭಾಷೆಯಲ್ಲಿ. ನೀರನ್ನು ಹಾಕಿ ರೆಡಿ ಮಾಡ್ಕೊಳ್ಳೋವಂಥ ವ್ಯವಸ್ಥೆ ಹೆಚ್ಚಿಸಬೇಕು. ನೀರು ಹಾಕ್ತಾ ಹಾಕ್ತಾ ನೋಡ್ತಾ ನೋಡ್ತಾ ಈಗ ಗ್ಲಾಸಿಗೆ ಹಾಕಿಬಿಟ್ಟು ಸರ್ವ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ ನೋಡಿ. ಸರ್ವ್ ಮಾಡೋದು, ಗ್ಲಾಸಿಗೆ ಹಾಕ್ಕೊಂಡು ಭಕ್ತಾದಿಗಳಿಗೆ ಕೊಡುವಂಥ ಕೆಲಸ. ಅವರನ್ನು ಕೇಳೋಣ ಮುಂದೆ ಅದರ ರುಚಿ ಹೇಗಿದೆ ಅಂತೇಳಿ. ಬನ್ನಿ, ಭಕ್ತಾದಿಗಳಿಗೆ ಕೊಡ್ತಾ ಇದ್ದೀನಿ, ಅವರಿಂದನೇ ರುಚಿ ಹೇಗಿದೆ ಅಂತ ಕೇಳೋಣ ಅಲ್ವಾ? ಕಾದು ನೋಡಿ, ಅನುಭವದ ಮಾತನ್ನು ಭಕ್ತಾದಿಗಳು ಹೇಳ್ತಾರೆ. ಆಶ್ರಮದ ಮ್ಯಾನೇಜರ್, ನಾವು ಇಲ್ಲದಿದ್ದರೂ ಕೂಡ ಉಸ್ತುವಾರಿಯನ್ನು ಜವಾಬ್ದಾರಿಯಿಂದ ಆಶ್ರಮವನ್ನು ನಿಭಾಯಿಸಿಕೊಂಡು ಹೋಗುವಂಥ ಮ್ಯಾನೇಜರ್.
ಸೂಪರ್ ಆಗೈತೆ, ಚೆನ್ನಾಗೈತೆ, ಆರೋಗ್ಯ ಭರಿತ, ರಸಭರಿತ ಅಂತಾರಲ್ಲ. ಅವರ ಇದು ಮೊನ್ನೆ ಒಂದರ ಗಿಡಮೂಲಿಕೆ ಹಾಕಿ ಮಾಡಿದ್ರಿ, ಅದು ಒಂದು ಟೇಸ್ಟ್ ಬೇರೆ ಇತ್ತು. ನಿನ್ನೆ ಒಂಥರ ಸೀಬೆ ಹಣ್ಣು ಹಾಕಿ ಮಾಡಿದರೆ ಅದು ಒಂದು ಟೇಸ್ಟ್ ಬೇರೆ ಇತ್ತು ಆರೋಗ್ಯ ಭರಿತವಾಗಿ. ಇದು ಒಂಥರ ಇವತ್ತು ಕಲ್ಲಂಗಡಿ ಹಣ್ಣು ಹಾಕಿ ಮಾಡಿರಿ, ಆರೋಗ್ಯಕ್ಕೆ ಇದು ಭಾರಿ ಒಳ್ಳೆಯದು, ಭಾರಿ ಟೇಸ್ಟ್ ಐತಿ, ಒಳ್ಳೆಯ ರುಚಿ ಐತಿ. ಬೆಳಗ್ಗೆ ಇದನ್ನು ಖಾಲಿ ಹೊಟ್ಟೆ ತೊಗೊಂಡ್ರೆ ಯಾವುದೋ ಅನಾರೋಗ್ಯನೂ ಕಾಡೋದಿಲ್ಲ, ಒಳ್ಳೆಯ ಆರೋಗ್ಯವಾಗಿರ್ತೀರಿ. ಯಾವ ದವಾಖಾನಿಗೆ ದುಡ್ಡು ಇಡ್ಬೇಕಾಗಿಲ್ಲ, ನೀವು ಯಾವ ಆಸ್ಪತ್ರೆಗೆ ಹೊಸಲ ದಾಟಬೇಕಾಗಿಲ್ಲ, ದವಾಖಾನಿಗೆ ಕಾಲು ಇಡಬಾರ್ದು. ಬೆಳಿಗ್ಗೆ ಅರ್ಧ ಗಂಟೆ ಜ್ಯೂಸ್ ಕುಡಿದ್ಮೇಲೆ ಏನು ತಗೋಬೇಡಿ, ಖಾಲಿ ಹೊಟ್ಟೆ ಕುಡೀರಿ, ಆರೋಗ್ಯವಾಗಿ ಬರುತ್ತೆ. ಇದಕ್ಕೆ ನಾನೇ ಸಾಕ್ಷಿ. ಬೇಕಾದ್ರೆ ನೋಡ್ರಿ, ನಾನು ಆಶ್ರಮಕ್ಕೆ ಬಂದ ಮೇಲೆ ಸಾಧಾರಣ ಈಗ ಒಂದು 3 ತಿಂಗಳಾತು ಇದನ್ನು ಜ್ಯೂಸ್ ಕುಡಿತೀನಿ. ಇದರಿಗೆ 10 ದಿನ ಉಪವಾಸ ಇರ್ತಾನೆ, ಇದನ್ನ ಕುಡ್ದು 10 ದಿನ ಬೇಕಾದ್ರೆ ಬಂದು ನೋಡೋಣ.
ಬಂಧುಗಳೇ, ಅನುಭವದ ಮಾತನ್ನು ಕೇಳಿದಿರಲ್ವಾ? ನೀವು ಕೂಡ ಶ್ರೀ ಬಸವ ಯೋಗಾಶ್ರಮಕ್ಕೆ ಭೇಟಿ ಕೊಟ್ಟು ಇಂಥ ಆರೋಗ್ಯಕರವಾದ ಜ್ಯೂಸ್ಗಳನ್ನು ಕುಡಿದು ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ಶರಣು ಶರಣಾರ್ಥಿ.